ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಈಗಾಗಲೇ ಬೆಲೆ ಏರಿಕೆ ಬಿಸಿ ಸಾಕಷ್ಟು ಜನರ ಜೇಬನ್ನ ಸುಡ್ತಾ ಇದೆ. ಒಂದಷ್ಟು ಜನ ಕೇಂದ್ರ ಸರ್ಕಾರಕ್ಕೆ, ಇನ್ನೊಂದಷ್ಟು ಜನ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿರುವಂತಹ ಜನರು ಏನ್ ಹೇಳ್ತಾರೆ, ಅವರ ಸಮಸ್ಯೆ ಏನು ಅಂತ ಕೇಳ್ತಾ ಹೋಗೋಣ. ಆದ್ರೆ ನಾನೀಗ ಇರೋದು ಸಂಪಿಗೆ ರೋಡ್ ಮಲ್ಲೇಶ್ವರಂನ 3ನೇ ಕ್ರಾಸ್ ಅಲ್ಲಿ. ಇಲ್ಲಿರುವಂತಹ ಜನರನ್ನೇ ಮಾತಾಡ್ತಾ ಹೋಗೋಣ ಬನ್ನಿ. ಸೊ ಇಲ್ಲಿ ನಮ್ ಜೊತೆಗೆ ಹಿರಿಯರಿದ್ದಾರೆ, ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ನಾನು ಮೂರ್ತಿ ಅಂತೇಳಿ.
ಸರ್ ತಾವೇನ್ ಮಾಡ್ಕೊಂಡಿರೋದು ಬೆಂಗಳೂರಲ್ಲಿ?
ನಾನು ಸೋಷಿಯಲ್ ಈಗ ಆರ್ಗನೈಸೇಷನ್ ವರ್ಕ್ ಮಾಡ್ತೀನಿ ವಾಲಂಟಿಯರ್ ಆಗಿ.
ಓಕೆ, ಬೆಂಗಳೂರವರೇನಾ ತಾವು?
ನಾನು ಬೆಂಗಳೂರು, ಖಂಡಿತ ಬೆಂಗಳೂರು. ನಾನು ಎಸ್ ಬೆಂಗಳೂರು.
ಮೊದ್ಲಿನ ನಿಮ್ಮ ಬೆಂಗಳೂರು, ಈಗಿನ ನಿಮ್ಮ ಬೆಂಗಳೂರು ಹೇಗಿದೆ ಸರ್?
ಈಗ ಭಾಳ ಚೇಂಜ್ ಆಗಿಬಿಟ್ಟಿದೆ. ಈಗ ಎಲ್ಲ ಕಡೆ ಮಾಲ್ಗಳು ಬಂದಿದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಬಂದಿದೆ. ಮೊದಲಿನ ವಾತಾವರಣ ಇಲ್ಲ. ಸುಮಾರು ಜನ ಹಳಬರೆಲ್ಲ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ, ಹೊಸಬರೆಲ್ಲ ಬರ್ತಾ ಇದ್ದಾರೆ. ಅದೇ ಎಲ್ಲ it is changing a lot.
ಅಂದ್ರೆ ನಿಮ್ಗೆ ಜಾಗ ಇಲ್ಲ ಬೆಂಗಳೂರಲ್ಲಿ,
ಎಕ್ಸಾಕ್ಟ್ಲಿ ಅದೇ ಥರ ಆ ಥರ ಆಗ್ತಾ ಇದೆ ಈಗ ಎಲ್ಲ ಕಡೆ.
ಅಂದ್ರೆ ನಿಮ್ಮನ್ನೇ ಹೊರಗಾಗ್ತಾ ಇದ್ದಾರೆ. ಸರ್ ಸದ್ಯಕ್ಕೆ ನಿಮ್ಮ ಸಮಸ್ಯೆ ಏನು ಸರ್?
ಸದ್ಯಕ್ಕೆ ಸಮಸ್ಯೆ ನೋಡಿ, ಬೆಲೆಗಳು ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಬೋದಲ್ಲ, ಈಗ ಈಗಲೂ ಕೂಡ ಇದೀಗ ತಾನೇ ಈಗ ಡೀಸೆಲ್ ಬೆಲೆ ಆಗಿರ್ಬೋದು, ಅಥವಾ ಈಗ ನೀರು ದರ ಜಾಸ್ತಿ ಆಗಿದೆ, ಕರೆಂಟ್ ರೇಟ್ ಜಾಸ್ತಿ ಆಗಿದೆ, ಅಥವಾ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ. ಇದು ಭಾಳ ಕಷ್ಟ ಆಗುತ್ತೆ ನಮ್ಮ ಜನಕ್ಕೆ ಜೀವನ ಮಾಡೋಕೆ ತುಂಬಾನೇ ಕಷ್ಟ ಆಗುತ್ತೆ.
ಸರ್ ಈಗ ಒಂದು ಕಡೆ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿದೆ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಮಾಡಿದೆ.
ಹೌದು,
ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಅವ್ರವ್ರ ವಿರುದ್ಧವಾಗಿ ಅವರೇ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅದೊಂಥರ ನಾಟಕ ಮೇಡಮ್. ಅದು ಏನು ಗೊತ್ತಾ, ಈಗ ಅಲ್ಲಿ ಈಗ ಅವ್ರೇನು ಮಾಡ್ತಾರೆ, ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿದಾಗ ಇವರು ಪ್ರತಿಭಟನೆ ಮಾಡ್ತಾರೆ. ಅದೇ ಥರ ರಾಜ್ಯ ಸರ್ಕಾರ ಮಾತ್ರ BJP protest ಮಾಡ್ತಾರೆ. ಬಟ್ ಇವರು ಒಂಥರ ಇಬ್ಬರು ಒಂದೊಬ್ಬರು ಈಗ BJPನವರು ಬೆಲೆ ಏರಿಕೆ ಮಾಡಿದಾಗ congress ಸ್ವಲ್ಪ ಪ್ರತಿಭಟನೆ ಮಾಡೋದು, ಈಗ ಇಬ್ಬರು ಮಾಡ್ತಾರೆ. ಯಾರು ವೈರಿ ಯಾರು ಅವ್ರಿಗೆ? ಅವ್ರಿಗೆ ವೈರಿನಾ? ಅದನ್ನ ನಾವು ಜನ ಪ್ರಶ್ನೆ ಕೇಳಬೇಕಾಗಿದೆ. ಈಗ ನೋಡಿ, ಈಗ ಮೊನ್ನೆ BJP ಮಾಡೋದು, ಈಗ ನಾಳೆ congress ಅವ್ರು ಮಾಡ್ತಾ ಇದ್ದಾರೆ. ಏನು ಅರ್ಥ ಇಲ್ಲ ಇದರಲ್ಲಿ. ಅವರು ನೋಡಿ, ಈಗ ರೈತರಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅವರು ಬೇರೆ ಬೇರೆ ಅವರೇನೋ ಏನು ಹಸುಗಳು ಏನು ಆಹಾರ ಒದಗಿಸ್ತಾರೆ, ಅದನ್ನ ಪಶು ಆಹಾರದ ರೇಟ್ನ ಅವರೇ ಕಡಿಮೆ ಮಾಡ್ಬೋದಲ್ಲ, ಸಬ್ಸಿಡಿ ಕೊಡ್ಬೋದಲ್ಲ, ಅದು ಬಲ್ಲ ಜನರ ತಲೆ ಮೇಲೆ ಯಾಕೆ ಹಾಕ್ತಾರೆ? ಇದು ಪ್ರಶ್ನೆ ಬರುತ್ತೆ ಮೇಡಮ್.
ಇದು ಬೆಲೆ ಏರಿಕೆ ಅನ್ನುವಂಥದ್ದು ಯಾವ ಮಟ್ಟಕ್ಕಾಗಿದೆ ಅಂತ ಹೇಳಿದ್ರೆ, ಎಲ್ಲಿದೀವಿ, ಏನ್ ಸರ್ಕಾರ ಏನ್ ಮಾಡ್ತಾ ಇದೆ ಇವತ್ತು, ಆಮೇಲೆ ಏನಾದ್ರು ಕಿಂಚತ್ತು ಕಾಳಜಿ ಇದೆಯಾ ಜನಗಳ ಬಗ್ಗೆ? ಏನು ಬೆಲೆಗಳು ಜಾಸ್ತಿ ಆಗಿರೋದು, ನೀರಿನ ಬೆಲೆ ಜಾಸ್ತಿ ಆಯ್ತು, ಎಲೆಕ್ಟ್ರಿಸಿಟಿ ಬೆಲೆ ಜಾಸ್ತಿ ಆಯ್ತು, ಕಾರ್ಪೊರೇಷನ್ ಗಾರ್ಬೇಜ್ ಸೆಸ್ ಅಂತ ಹೇಳಿದ್ರು ಅವರು. ಆಮೇಲೆ ಯಾವ್ದಕ್ ಬೆಲೆ ಜಾಸ್ತಿ ಮಾಡಿಲ್ಲ. ಈಗ ಬೆಂಗಳೂರಲ್ಲಿ ಸುಮಾರು 1.5 ಕೋಟಿ ಅಥವಾ 1.4 ಕ್ರೋರ್ಸ್ ಏನಿದ್ದಾರೆ, ಅದರಲ್ಲಿ ಶೇಕಡ ಅರ್ಧಕ್ಕಿನ್ನ ಹೆಚ್ಚು ಪಾಪ್ಯುಲೇಷನ್ ಅವರು 20,000 ರೂಪಾಯಿ ಸರಿಯಾಗಿ ಸಂಪಾದನೆ ಮಾಡ್ತಾ ಇಲ್ಲ ಪಾಪ ಅವರು.
12,000 ರೂಪಾಯಿ, 13,000 ರೂಪಾಯಿ ಮನೆ ಬಾಡಿಗೆಗೆ ಹೋಗ್ತಾ ಇದೆ. ಈಗ ಒಂದ್ ತಿಂಗಳಿಗೆ ಒಂದು 500 ರೂಪಾಯಿ, 1,000 ರೂಪಾಯಿ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಅವ್ರ ಜೀವನ ಮಾಡೋದೇ ಬಹಳ ಕಷ್ಟ ಆಗೋಗುತ್ತೆ. ಈಗ ಎಷ್ಟೋ ಜನ ಮನೇಲಿ ಮಾತಾಡ್ತಾ ಇದ್ವಿ ಇಲ್ಲಿ ಗೊರಗುಂಟೆಪಾಳ್ಯ ಪೀಣ್ಯದಲ್ಲಿ, ಪಾಪ ಅರ್ಧ ಲೀಟರ್ ಹಾಲು ತರಿಸ್ತಾ ಇದ್ದವರು ಈಗ ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಕೇಳಿದ್ರೆ ಇಲ್ಲ.
ಈಗ ಎಷ್ಟು ತಗೋತಿದ್ದಾರೆ ಸರ್? ಈಗ ಎಷ್ಟು ತಗೋತಾ ಇದ್ದಾರೆ?
ಅಲ್ಲ, ಈಗ ಹಾಲೇನು ಅಂತ ಹೇಳಿದ್ರೆ 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಮೊನ್ನೆ ತಾನೇ ಜಾಸ್ತಿ ಮಾಡಿದ್ದಾರೆ, ಒಂದ್ ಲೀಟರ್ಗೆ ಇದ್ ಮಾಡಿದ್ದಾರೆ. ಆಮೇಲೆ ಒಂದು 6 ತಿಂಗಳಿಂದ ಅದಕ್ಕೆ ಹಿಂದೆ ಮುಂದೆ ಜಾಸ್ತಿ ಮಾಡೋದು, ಅದಕ್ಕೆ ಹಿಂದೆ ಜಾಸ್ತಿ ಮಾಡಿದ್ರು. ಸೊ ಪ್ರತಿಯೊಂದು ಅಗತ್ಯ ವಸ್ತುಗಳ ಬೆಲೆಗಳು ಈ ರೀತಿ ಹೋಗ್ತಾ ಇತ್ತು ಅಂತ ಹೇಳಿದ್ರೆ ಜನ ಜೀವನ ಮಾಡ್ಬೇಕಾ, ಜನ ಆತ್ಮಹತ್ಯೆ ಮಾಡ್ಕೋಬೇಕಾ? ಏನು ಪರಿಸ್ಥಿತಿ ಇವತ್ತು ಬಂದಿದೆ ಇವತ್ತು. ಆಮೇಲೆ ಇಂಥ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ ಇವತ್ತೇನ್ ಜನಪರ ಸರ್ಕಾರ ಇವರು, ಏನ್ ಜನಪರ ಸರ್ಕಾರ ಅಂತ ಕೇಳ್ತಾ ಇದೀವಿ ಇವತ್ತು. ಇವತ್ತು ಅಲ್ಲಿ ಆ ವಿಧಾನಸೌಧದಲ್ಲಿ ಕೂತ್ಕೊಳ್ಳೋರು ಅಂತಾರಾಗ್ಲಿ, ಅವ್ರ ಬೆಲೆ ಅವ್ರದ್ದು ಏನ್ ಮಾಡಿದ್ದಾರೆ, ಸ್ಯಾಲ್ರಿ ಏನ್ ಮಾಡಿದ್ದಾರೆ, ಎಲ್ಲಾರು ಯುನಾನಿಮಸ್ ಆಗಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ congress ಗೆ, ಬಿಜೆಪಿಗೆ, JDSಗೆ ಏನು ವ್ಯತ್ಯಾಸ ಇಲ್ಲ. ಆದ್ರೆ MLAಗಳದಾಗ್ಲಿ, ಮಿನಿಸ್ಟರ್ಸ್ ಆಗ್ಲಿ, CMದಾಗ್ಲಿ ಸ್ಯಾಲ್ರಿನ ಜಾಸ್ತಿ ಮಾಡೋದ್ರ ಬಗ್ಗೆ ಯಾವ ಪಾರ್ಟಿದು ಯಾವ ವ್ಯತ್ಯಾಸಗಳು ಇಲ್ಲ ಅವ್ರಿಗೆ. ಆದ್ರೆ ಇಲ್ಲಿ ಬಂದು ಜನಗಳ ಬಗ್ಗೆ ಇಲ್ಲಿ ಬೆಲೆಗಳು ಜಾಸ್ತಿ ಮಾಡ್ತಾ ಇದ್ದಾಗ ಇವತ್ತು ರಾಜ್ಯ ಸರ್ಕಾರದವ್ರು ಜಾಸ್ತಿ ಮಾಡಿದ್ದಾರೆ. ಇವತ್ತು ಅಪೋಸಿಷನ್ ಇರುವಂತವ್ರು ಇವ್ರು ಪ್ರತಿಭಟನೆ ಮಾಡೋದಕ್ಕೆ ಏನಾದ್ರು ಮಾರಲ್ ರೈಟ್ ಇದೆಯಾ? ಮಾರಲ್ ರೈಟ್ ಇದೆಯಾ ಅವ್ರಿಗೆ? ಇವ್ರ ಅಧಿಕಾರದಲ್ಲಿ ಇದ್ದಾಗ ಇದೇ ರೀತಿ ಬೆಲೆಗಳು ಜಾಸ್ತಿ ಮಾಡಿಲ್ವಾ? ಸೊ ಇವ್ರು ಮಾಡ್ತಾ ಇರೋದು ಜನಗಳ ಹಿತಾಸಕ್ತಿನ ಎತ್ತಿ ಹಿಡಿಯುವಂತ ಕಾರಣಕ್ಕೆ ಅಪೋಸಿಷನ್ ಮಾಡ್ತಾ ಇಲ್ಲ. ಇವತ್ತು congress ಆಗ್ಲಿ, ಬಿಜೆಪಿ ಆಗ್ಲಿ, ಅಥವಾ JDS ಆಗ್ಲಿ, ಯಾರೇ ಆಗ್ಲಿ ಇವತ್ತು ಜನವಿರೋಧಿ, ಬಂಡವಾಳಶಾಹಿ ಪರ ಇವರು, ಕೈಗಾರಿಕೋದ್ಯಮಿಗಳ ಪರವಾಗಿದ್ದಾರೆ. ಇವತ್ತು ಮಿನಿಮಮ್ ವೇಜಸ್ ಕೊಡ್ತಾ ಇಲ್ಲ ಪಾಪ ಇವತ್ತು ಕಾರ್ಮಿಕರಿಗೆ.
ಅಂದ್ರೆ ಸರ್, ಎಲ್ಲೋ ಜನರು ಧ್ವನಿ ಎತ್ತಾ ಇಲ್ಲ ಸರ್ಕಾರದ ವಿರುದ್ಧ ಅಂತ ತಮಗ್ ಅನ್ಸುತ್ತಾ? ಅಂದ್ರೆ ಯಾಕಂದ್ರೆ ಈ ರೀತಿಯಾದಂತ ಕೂಗಳು ಸಹ ಈಗಾಗ್ಲೇ ಕೇಳಿ ಬರ್ತಾ ಇದಾವೆ.
ಅಲ್ಲ, ಇದು ಧ್ವನಿ ಎತ್ತೋದು ಅಂತ ಕರೀತಾರೆ ಇವತ್ತು ಅಪೋಸಿಷನ್ ಮಾಡ್ತಾ ಇರುವಂತದ್ದು. ಈ ಧ್ವನಿನ ಇದು ಜನಗಳ ಧ್ವನಿನ ಇದು? ಯಾವ ಮಾರಲ್ ರೈಟ್ ಇಟ್ಕೊಂಡು ಇವತ್ತು ಧ್ವನಿಗಳು ಇದು ಮಾತಾಡ್ತಾ ಇದಾರೆ ಇವತ್ತು? ಸೊ ಇದೆಲ್ಲ ಈ ಕಪಟ ನಾಟಕ ಅಂತ ಜನಗಳು ಫಸ್ಟ್ ಅರ್ಥ ಮಾಡ್ಕೊಂಡು ಜನಗಳ ಮುಂದೆ ಬರ್ಬೇಕು. ಇವತ್ತು ಜನಗಳು ಒಂದಾಗ್ಬೇಕು, ಜನಗಳು ಸಂಘಟಿತರಾಗ್ಬೇಕು, ಜನಗಳು ಈ ಪಕ್ಷಗಳ ಒಂದು ಜನವಿರೋಧಿ ನೀತಿ ಧೋರಣೆಯನ್ನ ಅರ್ಥ ಮಾಡ್ಕೋಬೇಕು.
ಅಂದ್ರೆ ಜನಗಳದ್ದೇ ತಪ್ಪಿದೆ ಅಂತ.
ನಾವು ಸ್ಥಳೀಯ ಮಟ್ಟದಲ್ಲಿ ಸಂಘಟನೆಯನ್ನ ನಾವು ರಚನೆ ಮಾಡ್ಬೇಕು, ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ಬೇಕಾಗತ್ತೆ. ಇವತ್ತೇನಾಗಿದೆ, ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಅಂತ 1991ನೇ ಇಸ್ವಿನಲ್ಲಿ ಬಂದಿರುವಂತ ಪಾಲಿಸಿ ಏನಿದೆ, ಆ ಪಾಲಿಸಿಗೆ ಅನುಗುಣವಾಗಿ ಕೇಂದ್ರದಲ್ಲಿ ಬಿಜೆಪಿ ಆಗಿರ್ಬೋದು, ಇವತ್ತು ರಾಜ್ಯದಲ್ಲಿ congress ಆಗಿರ್ಬೋದು, ಅದಕ್ಕೆ ಅನುಗುಣವಾದಂತ ನೀತಿ ತಂದಿದ್ದಾರೆ. ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಟ್ಯಾಕ್ಸಸ್ ಜಾಸ್ತಿ ಇಲ್ಲ, ಬಡವರಿಗೆ ಟ್ಯಾಕ್ಸಸ್ ಜಾಸ್ತಿ. GST ಅಂದ್ರೆ ಅರ್ಥ ಏನು? ಅದು ಶ್ರೀಮಂತರಿಗೂ ಅದೇ ಟ್ಯಾಕ್ಸು, ಬಡವ್ರಿಗೂ ಅದೇ ಟ್ಯಾಕ್ಸು, ಎಲ್ಲರಿಗೂ ಅದೇ ಟ್ಯಾಕ್ಸು. ಅದನ್ನ ಜಾಸ್ತಿ ಮಾಡ್ಕೊಂಡು ಹೋಗಿದ್ದಾರೆ ಇವತ್ತು. ಇಂಥ ಸಂದರ್ಭದಲ್ಲಿ ಇವತ್ತು ಹೋರಾಟ ಬೆಳೆಯೋದು ಒಂದೇ ದಾರಿ ಇದೆ. ಇವತ್ತು ಜನಗಳು ಮುಂದೆ ಬರ್ಬೇಕು ಇವತ್ತು.
ಮೇಡಮ್, ಇವಾಗ ಏನಾಗೋಗ್ಬಿಟ್ಟಿದೆ ಅಂದ್ರೆ ಸಮ್ಮರ್ ವೆಕೇಶನ್ ಬಿಡಿ, ಬೆಳಿಗ್ಗೆ ಎದ್ದು ಒಂದು ಕಾಫಿ ಕುಡಿಯೋಣ ಅಂದ್ರೆ ಅದ್ರ ಬೆಲೆ ಜಾಸ್ತಿ ಆಗಿದೆ, ಅದ್ರದ್ದು 2 ರೂಪಾಯಿ 3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನೆಕ್ಸ್ಟ್ ಅಲ್ಲಿಂದ ಆಚೆ ಮನೆಯಲ್ಲಿ ತಿಂಡಿ ಮಾಡೋಣ ಅಂದ್ರೆ ಅಗತ್ಯ ವಸ್ತುಗಳು, ಗ್ಯಾಸ್ ಎಲ್ಲ ದುಬಾರಿ. ಗ್ಯಾಸ್ ಮನೆ 50 ರೂಪಾಯಿ ಜಾಸ್ತಿ ಮಾಡಿ ಕೇಂದ್ರ ಸರ್ಕಾರದವರು. ನೆಕ್ಸ್ಟ್ ಮಕ್ಕಳನ್ನ ಅಡ್ಮಿಷನ್ ಮಾಡೋಣ ಸ್ಕೂಲ್, ಇವಾಗ ಜೂನ್ ಬಂತು, ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ಗೌರ್ಮೆಂಟ್ ಸ್ಕೂಲ್ಗೆಲ್ಲ ಮುಚ್ಚಾಕಿದ್ದಾರೆ ರಾಜ್ಯ ಸರ್ಕಾರ. 7,000 ಗೌರ್ಮೆಂಟ್ ಸ್ಕೂಲ್ ಮುಚ್ಚಾಕೋಣ ಅಂತಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಇವತ್ತು ಟೀಚರ್ಸ್ಗಳಿಲ್ಲ, 53,000 ಜನ ಟೀಚರ್ಸ್ ಇಲ್ಲ, ಶೌಚಾಲಯಗಳಿಲ್ಲ. ಪ್ರೈವೇಟ್ ಸೇರಿಸ್ಬೇಕಂದ್ರೆ ಪ್ರೈವೇಟ್ ಅವ್ರು 40% ಜಾಸ್ತಿ ಮಾಡಿದ್ದಾರೆ ಫೀಸು. ನೆಕ್ಸ್ಟ್ ಹಂಗೆ ಇವತ್ತು ಬೇರೆ ಗಾಡಿಯಲ್ಲಿ ಹೋಗೋಣ ಅಂದ್ರೆ ಮತ್ತೆ ಪೆಟ್ರೋಲ್ ರೇಟ್ ಡೀಸೆಲ್ ಜಾಸ್ತಿ ಮಾಡಿದ್ದಾರೆ. ಕೆಲ್ಸಕ್ಕೆ ಮೆಟ್ರೋ ಹೋಗೋಣ, ಮೆಟ್ರೋ 71% ಜಾಸ್ತಿ ಮಾಡಿದ್ದಾರೆ. ಹಿಂಗೆ ಹೇಳ್ತಾ ಹೋದ್ರೆ ಮೇಡಮ್ ಜೀವನ ಮಾಡೋದೇ ಕಷ್ಟ ಆಗೋಗ್ಬಿಟ್ಟಿದೆ. ಸ್ಯಾಲ್ರಿ ಜಾಸ್ತಿ ಮಾಡಿದೆ ಅಂದ್ರೆ ಖಂಡಿತ ಸ್ಯಾಲ್ರಿ ಜಾಸ್ತಿ
ಅಲ್ಲ ಸರ್, ಸದ್ಯಕ್ಕೆ ನೀವು ಹೇಳೋದ್ ನೋಡಿದ್ರೆ ಹೆಂಗಿದೆ ಅಂದ್ರೆ ಮನೆಯಿಂದ ಹೊರಗಡೆ ಕಾಲಿಟ್ರೆ ಸಾಕು ಎಲ್ಲವೂ ಜಾಸ್ತಿ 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 ಅನ್ನಂಗೆ.
ಕಾಲಿಟ್ರೆ ಖಂಡಿತ ಖಂಡಿತ ಮೇಡಮ್. ಇವಾಗ ನೋಡಿ ನಮ್ ಜನಕ್ಕೆ ಯಾವತ್ತಿದು ಅರ್ಥ ಆಗುತ್ತೆ ಮೇಡಮ್, ಏನಂದ್ರೆ ಬಿಜೆಪಿ congress ಎರಡು ಒಂದೇ ನಾಣ್ಯದ ಎರಡು ಮುಖ ಅನ್ನೋ ಸತ್ಯ ಯಾವತ್ತು ಅರ್ಥ ಆಗುತ್ತೆ ಅವಾಗ್ಲೇ ಜನಗಳು ದೇಶಕ್ಕೆ ಪರಿಹಾರ ಮೇಡಮ್. ಯಾಕಂದ್ರೆ ಇವ್ರಿಬ್ರು ಕೂಡ ನಾಟಕ ಆಡ್ತಾ ಇದ್ದಾರೆ. ಇವಾಗ ನೋಡಿ, ನಾವು ಬೇರೆ ಟೈಮಲ್ಲಿ ನೋಡ್ತೀವಿ, ಅಸೆಂಬ್ಲಿಯಲ್ಲಿ ಮೊನ್ನೆ ಕೂತ್ಕೊಂಡು ಇಬ್ರು ಸ್ಯಾಲ್ರಿಗಳು ಜಾಸ್ತಿ ಮಾಡ್ಕೊಂಡ್ರು, 50% ಸ್ಯಾಲ್ರಿ ಜಾಸ್ತಿ ಮಾಡ್ಕೊಂಡ್ರು, 1.5 ಲಕ್ಷದಿಂದ 2.5 ಲಕ್ಷ ಮಾಡ್ಕೊಂಡ್ರು. ಯಾರು ವಿರೋಧ ಮಾಡಿದ್ರು? ಅವಾಗ ಎಲ್ಲರೂ ಒಂದೊಂದು ಬಾಯಿ ಬಾಯಿ ಇರ್ತಾರೆ, ಮದುವೆಗಳೆಲ್ಲ ಹೊಟ್ಟೆ ಊಟ ತಿಂತಾರೆ, ಕ್ಯಾಂಟೀನ್ ಹೊಟ್ಟೆ ಊಟ ತಿಂತಾರೆ, ಅವ್ರ ಮಕ್ಳು ಇವ್ರ ಮದುವೆ ಮಾಡ್ಕೊಡ್ತಾರೆ. ನಾವು ಜಗಳ ಆಡ್ತಾ ಇದೀವಿ ಅಷ್ಟೇ, ನೀವು congress ನೀವು ಬಿಜೆಪಿ ಜಗಳ ಆಡ್ಕೊಂಡಿದೀವಿ ಹೊರತು ಅವರೆಲ್ಲ ಆರಾಮಾಗಿ ಇವತ್ತು ಲೂಟಿ ಹೊಡಿತಿದ್ದಾರೆ. ಬೆಂಗಳೂರನ್ನ ಲೂಟಿ ಹೊಡಿತಾರೆ. ಇವ್ರು 5 ವರ್ಷ ಇದ್ದಾಗ ಇವ್ರು ಲೂಟಿ ಹೊಡಿತಾರೆ, ಅವ್ರು ಬಂದಾಗ ಅವ್ರು ಲೂಟಿ ಹೊಡಿತಾರೆ. ಕೇಂದ್ರ ಸರ್ಕಾರ ಕೂಡ ಇವತ್ತು ಕಳೆದ 6 ವರ್ಷದಲ್ಲಿ 14 ಲಕ್ಷ ಕೋಟಿ ಶ್ರೀಮಂತರ ಸಾಲ ಮನ್ನಾ ಮಾಡಿದೆ. ರಾಜ್ಯ ಸರ್ಕಾರ ಇವತ್ತು ಕಾಂಟ್ರಾಕ್ಟರ್ಗಳು ಇವ್ರುಗಳ ಜೇಬ್ ತುಂಬಿಸಕ್ಕೆ ಇವತ್ತು ಬೆಂಗಳೂರಿನಲ್ಲಿ ಗ್ರೇಟರ್ ಬೆಂಗಳೂರು ಮಾಡ್ತಾರಂತೆ, ಭೂಮಿ ಅಡಿಗೆ ರೋಡ್ ತೋಡ್ತಾರಂತೆ. ಯಾರಿಗ್ ಬೇಕು? ನೆಟ್ಟಿಗೆ ಈ ರೋಡ್ ನೋಡಿ, ಮಲ್ಲೇಶ್ವರಂ ಥರ್ಡ್ ಕ್ಲಾಸ್ ಅಲ್ಲಿ ಇರೋ ರೋಡ್ ಇದು, ಸೆಂಟ್ರಲ್ ಸಿಟಿ ರೋಡ್ ನೋಡಿ ಹೆಂಗಿದೆ. ಇದನ್ನೆಲ್ಲ ಸರಿ ಮಾಡಿಸೋದ್ ಬಿಟ್ಟು ಇವತ್ತು ಎಲ್ಲದಕ್ಕೂ ಕಸ ಹಾಕ್ಬೇಕಂದ್ರೂ ಟ್ಯಾಕ್ಸ್ ಕಟ್ಬೇಕಂತೆ, ಪಾರ್ಕಿಂಗ್ ಮಾಡಕ್ ಟ್ಯಾಕ್ಸ್ ಕಟ್. ನಾಳೆ ಒಂದಿನ ಮೇಡಮ್ ಉಸಿರಾಡಕ್ಕೂ ಕೂಡ ಇವ್ರು ಟ್ಯಾಕ್ಸ್ ಹಾಕ್ತಾರೆ. ಉಸಿರಾಡ್ಬೇಕಾ ನಿಮ್ಗೆ ಟ್ಯಾಕ್ಸ್ ಬೇಕು ಅಂತ. ಮರ ಪಾರ್ಕ್ ಕೂಡ ಟ್ಯಾಕ್ಸ್ ಹಾಕಿದಾರೆ ಆಗ್ಲೇ, ಉಸಿರಾಡಕ್ ಕೂಡ ಟ್ಯಾಕ್ಸ್ ಹಾಕ್ತಾರೆ ಮೇಡಮ್. ಈ ಎರಡೂ ಸರ್ಕಾರ ಒಂದೇ ಅನ್ನೋ ಜನಗಳ ಅರ್ಥ ಆಗಬೇಕು. ಇದ್ರ ವಿರುದ್ಧ ಜನ ಹೋರಾಟಕ್ಕೆ ಬರಬೇಕು ಮೇಡಮ್.
ಸರ್, ಈಗ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ರಿ, ಅದು ಗೊತ್ತಿರೋ ಸತ್ಯ. ಅದ್ರ ಜೊತೆಗೆ ಡೀಸೆಲ್ ಸಹ ಈಗ ಏರಿಕೆ ಆಗಿದೆ. ಬಸ್ ಅಲ್ಲಿ ನಿಮ್ಗೆ ಸೀಟ್ ಸಿಗ್ತಾ ಇದೆಯಾ ಸದ್ಯಕ್ಕೆ?
ಮೇಡಮ್ ಇವಾಗ ಬಸ್ಸು ಅದು ಕೂಡ ಕಡಿಮೆ ಇದೆ. ಬೆಂಗಳೂರಿನಲ್ಲಿ ಇರುವಂತ ಜನಸಾಮಾನ್ಯ 45 ಲಕ್ಷ ಜನ ಮೆಟ್ರೋ ದಿನ ಬಸ್ ಯೂಸ್ ಮಾಡ್ತಾರೆ. ಬಸ್ಗಳು ತುಂಬಾ ಬಿಟ್ಟಿಲ್ಲ ಇವರು. ಎಷ್ಟು ಆಮೇಲೆ ಬೇಕಾಗಿರೋ ಲೊಕ್ಯಾಲಿಟೀಸ್ಗಳು ಬಸ್ಗಳು ಸರಿಯಾಗಿಲ್ಲ. ಇನ್ ಮೆಟ್ರೋ ಅಂತೂ ನೋಡಿ ಎಷ್ಟು ರೇಟ್ ಜಾಸ್ತಿ ಮಾಡಿದ್ರೆ ಕಡಿಮೆನೇ ಮಾಡ್ತಾ ಇಲ್ಲ. ಸೊ ಇದೆಲ್ಲ ಮೇಡಮ್ ಸಮಸ್ಯೆ ಹೇಳ್ತಾರೆ ಮೇಡಮ್, ಇದಕ್ಕೆ ಎಂಡೇ ಇಲ್ಲ. ನಿಜವಾಗ್ಲೂ ಸರ್ಕಾರ ಜನಗಳ ಬಗ್ಗೆ ಕಾಳಜಿನೇ ಇಲ್ಲ ಅನ್ನೋದು ವೆರಿ ಕ್ಲಿಯರ್ ಮೇಡಮ್.
ಸರ್, ಸದ್ಯಕ್ಕೆ ಬೆಲೆ ಏರಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹೇಳಿ ಮೇಡಮ್.
ಅದೇ ಈಗ ಪರಿಸ್ಥಿತಿ ಹೆಂಗಿದೆ ಅಂದರೆ ಮನೆಗಳಲ್ಲಿ ಬಹಳ ನೋವಿನ ಸಂಗತಿ. ಹಲವಾರು ಮನೆಗಳಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಲೈಟ್ ಹಾಕೋದ್ರಿಂದ ಸಮಸ್ಯೆ ಸ್ಟಾರ್ಟು. ಲೈಟ್ ಬಿಲ್ಲು ಜಾಸ್ತಿ ಆಗಿದೆ, ಟ್ಯಾಪ್ ನೀರು ಆನ್ ಮಾಡಿದ್ರೆ ನೀರಿನ ಬೆಲೆ ಜಾಸ್ತಿ ಆಯಿತು, ಮನೆಗೆ ಬರೋ ಹಾಲಿನ ದರಗಳು ಜಾಸ್ತಿ ಆಗಿದೆ, ಆಚೆ ಹೋದ್ರೆ ಪ್ರಯಾಣ ದರ ಏರಿಕೆ.
ಬೆಳಗ್ಗೆಯಿಂದ ರಾತ್ರಿ ತನಕ ನಮ್ಮ ಇಡೀ ಜನಗಳ ಜೀವನ ಏನಾಗಿದೆ, ಯಾರೋ ತೋರಿಸ್ತಾ ಇದ್ರು ವಾಟ್ಸಾಪ್ನಲ್ಲಿ, A to Z ಎಲ್ಲ ಐಟಮ್ಸ್ ಲಿಸ್ಟ್ ಮಾಡಿಬಿಟ್ಟಿದ್ದಾರೆ. ನಮ್ಮ ದೇಶದಲ್ಲಿ A to Z ಎಲ್ಲ ಐಟಮ್ಗಳ ಮೇಲೆ ಬೆಲೆಗಳು ಜಾಸ್ತಿ ಆಗಿದೆ. ಇದು ಪರಿಸ್ಥಿತಿ ಇವತ್ತು ಜನಗಳ ಜೀವನ.
ಸರ್, ಈಗ ಬೆಲೆ ಏರಿಕೆನೋ ಆಯ್ತು, ಆದ್ರೆ ನಿಮಗೆ ಎಷ್ಟರ ಮಟ್ಟಿಗೆ ಈಗ ಹೊಡೆತ ಬೀಳ್ತಾ ಇರುವಂತದ್ದು? ಅಕಸ್ಮಾತ್ ಕಡಿಮೆ ಮಾಡಿದ್ರೆ ಯಾವ ರೀತಿಯಾಗಿ ಕಡಿಮೆ ಮಾಡ್ಬೇಕು ಅಂತ ನೀವು ಸಲಹೆ ಕೊಡ್ತೀರಾ?
ಬಹಳ ಮುಖ್ಯವಾಗಿ ನೋಡಿ, ಮೂಲಭೂತವಾಗಿ ಮೊದಲು ಆಗ್ಬೇಕಾಗಿರೋದೇನು ಅಂದ್ರೆ, ಜನಗಳ ಮಿನಿಮಮ್ ವೇಜ್ ಏನಿದೆ ಅದು ಫಸ್ಟು ಏರಿಕೆ ಆಗಬೇಕು. ಅದು ನೋಡಿ ಈಗಲೂ ಕೂಡ ಇನ್ನು ವಿವಾದವಾಗೇ ಕೂತಿದೆ. ಮೀಡಿಯಾದಲ್ಲಿ ದೊಡ್ಡದಾಗಿ ಅನೌನ್ಸ್ ಮಾಡಿದ್ದಾರೆ, ಮಿನಿಮಮ್ ವೇಜ್ ಆಕ್ಟ್ನ ತರ್ತಾ ಇದೀವಿ, 19,000ಕ್ಕೆ ಏರಿಸ್ತೀವಿ, ಅದೇನೂ ಆಗೋದಿಲ್ಲ. ಅದು ಇವತ್ತು ಎಲ್ಲ ಬೆಲೆಗಳು ಏರಿಕೆ ಆಗತ್ತೆ, ಸಂಬಳಗಳು ಒಂದು ಮಾತ್ರ ಏರಿಕೆ ಆಗತ್ತೆ. ಅದು ಎಲ್ಲ MLAಗಳು MPಗಳ ಸಂಬಳ ಏರಿಕೆ ಆಗತ್ತೆ. ಇಲ್ಲಿ ಅಸೆಂಬ್ಲಿನಲ್ಲೂ ಆಯ್ತು, ಅಲ್ಲಿ ಪಾರ್ಲಿಮೆಂಟಲ್ಲೂ ಆಯ್ತು, ಎಲ್ಲ ಮಂತ್ರಿಗಳು, MLAಗಳು, MPಗಳು ಸಂಬಳ ಏರಿಕೆ ಆಗತ್ತೆ.
ಅಂದ್ರೆ ನಿಮ್ದು ಎಷ್ಟು ವರ್ಷ ಆಯ್ತು ಸರ್ ಸಂಬಳ ಏರಿಕೆಯಾಗಿ?
ಜನಸಾಮಾನ್ಯರದಿಲ್ಲ. ಅಲ್ಲ, ನಾವು ಬಿಡಿ, ನಾನು ಹೇಳ್ತಾ ಇರೋದು ಎಲ್ಲ ಸಾಮಾನ್ಯ ವರ್ಕರ್ಸು, ಸಾಮಾನ್ಯ ಜನರು, ಡೈಲಿ ವೇಜ್ ಅರ್ನರ್ಸು. ಏನು ನೋಡಿ, ಒಂದು ಕಾನೂನಿದೆ ಈಗ, ಮಿನಿಮಮ್ ವೇಜ್ ಆಕ್ಟ್ ಬೇಕೀಗ. ಈಗ ನೀವು ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು, MA PhD ಮಾಡ್ಕೊಂಡವರು ಈಗ 12,000, 19,000, 20,000 ತಿಂಗಳಿಗೆ, ಅದು ನೆಟ್ಟಿಗೆ ಬರೋದಿಲ್ಲ. ಇದು ಅವ್ರ ಪರಿಸ್ಥಿತಿ. ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು 10,000, 11,000 ಹೆಂಗ್ ಬದುಕಕ್ಕೆ ಸಾಧ್ಯ? ಬೆಲೆಗಳೆಲ್ಲ ಏರ್ತಾ ಇದೆ, ಆಕಾಶ ಮುಟ್ತಾ ಇದೆ ಪ್ರತಿಯೊಂದು ವಸ್ತುಗಳ ಬೆಲೆಗಳು. ಎಲೆಕ್ಷನ್ ಆಗ್ಲಿ ಅಂತ ಕಾಯ್ತಾ ಇದ್ದಾರೆ. ಇದು ಬಹುಶಃ ಇದು ಬಹಳ ವಿಡಂಬನೆ ಅಂತ ಹೇಳ್ಬೇಕು ಅಂದ್ರೆ, ಈಗ IPL season, ಈ IPL ಹೊಸ ವ್ಯಾಖ್ಯಾನ ಅಂದ್ರೆ ಇಂಡಿಯನ್ ಪ್ರೈಸ್ ಹೈಕ್, ಇದು ಪ್ರೈಸ್ ಹೈಕ್ ಸೀಸನ್. ಇವಾಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಬೆಲೆಗಳು ಏರಿಸ್ತಾ ಇದ್ದಾರೆ. ಇದು ಆಗ್ತಾ ಇರೋದು ಇವಾಗ.
ಅದೇ ಮೇಡಮ್, ಸರ್ ಹೇಳ್ತಿದ್ರು, ಈಗ ಏನಾಗ್ಬಿಟ್ಟಿದೆ, ಎಲ್ಲ ಕಡೆ ಕಾಂಟ್ರಾಕ್ಟ್ ಜಾಬ್ಗಳು. ಈ ಟೀಚರ್ಸು, ಲೆಕ್ಚರರ್ಸು ಇವ್ರುಗಳಿಗೂ ಕಾಂಟ್ರಾಕ್ಟ್ ಜಾಬ್ಗಳು ತಗೊಂಡು ನೀವು ಮಿನಿಮಮ್ ವೇಜ್ ತಗೊಂಬನ್ನಿ, ತಗೊಂಬಂದ್ರು ಅವ್ರಿಗೇನ್ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರು ಸರ್ಕಾರಿ ನೌಕರಲ್ಲ, ಸುಮ್ಮನೆ ಕಾಂಟ್ರಾಕ್ಟ್ ಬೇಸಿಸ್ ಸರ್ ತಗೊಂಡಿರೋದು. ಹಿಂಗಾಗಿ ಬೆಳಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲ್ಗೋವರೆಗೂ, ಈಗ ಹಲ್ಲುಜ್ಜೋದ್ರಿಂದ ಹಿಡಿದು ಹೊರಗಡೆ ಬರೋದ್ರಿಂದ ಹಿಡಿದು ಏನೇ ಮಾಡಿ ನೀವು ಎಲ್ಲದಕ್ಕೂ ಪ್ರೈಸ್ ಹೈಕು. ಬೆಳಗ್ಗೆ ಹಾಲು ಕುಡಿತೀರಾ, 4 ರೂಪಾಯಿ ಜಾಸ್ತಿ ಮಾಡೋರು ಮೊನ್ನೆ. ಇನ್ನು ನೀವು ಕಾರಿಗೆ ಪೆಟ್ರೋಲು ಡೀಸೆಲ್ ಮೊನ್ನೆ ಏನು 2 ರೂಪಾಯಿ 3 ರೂಪಾಯಿ ಜಾಸ್ತಿ ಮಾಡಿ ಡೀಸೆಲ್ ಮೇಲೆ. ಈ ತರ ಎಲ್ಲಾದ್ರ ಮೇಲೆ ಹಾಕೊಂಡು ಹೋಗ್ತೀರ. ಯಾರಪ್ಪ ಹೊಣೆಗಾರರು ಅಂದ್ರೆ, ಅಲ್ಲಿ ನೋಡಿ ಅವ್ರು ಮೋದಿ ಅವರು, ಅವ್ರು ಮಾಡಿದ್ದು, ಇಲ್ಲಿ ನೋಡಿ ಇವ್ರು ಸಿದ್ದರಾಮಯ್ಯ ಅವ್ರು, ಇವ್ರು ಮಾಡಿದ್ದು, ಅಲ್ಲಿ ನೋಡಿ ಇನ್ನು TMC DMC ಯಾವ್ದು ಎಲ್ಲ ಆ ಪಕ್ಷ ಈ ಪಕ್ಷ ಎಲ್ಲ ತಗೊಂಡ್ಬರ್ತಾರಲ್ಲ. ಬಡವರಾಗ್ತಿರೋದು ಯಾರು? ಈ ರಕ್ತ ಹೀರ್ತಿರೋದು ಯಾರ್ದು? ಏನು ಜನಸಾಮಾನ್ಯರು ಯಾರಿದ್ದಾರೆ, ಇವ್ರ ರಕ್ತ ಹೀರಿ ಇವ್ರುಗಳು ಜನಗಳನ್ನ ಮಂಗ ಮಾಡ್ತೀರ ಅಷ್ಟೇ. ಅಲ್ಲಿ ನೋಡಿ ಅವ್ರು ಮಾಡ್ತೀರ, ಇಲ್ಲಿ ನೋಡಿ ಇವ್ರು ಮಾಡ್ತೀರ. ನಮ್ದೆಲ್ಲ ತಪ್ಪು, ನಾವು ಬಹಳ ಸಾಚ, ನಾವು ಬಹಳ ಒಳ್ಳೆಯವ್ರು ಇದೀವಿ, ಅವ್ರು ಮಾಡ್ತಿರೋ ತಪ್ಪು. ಈ ಬೆಲೆ ಏರಿಕೆ ಮೆಟ್ರೋ ಯಾರು ಮಾಡಿದ್ದು ಅಂತ ಕೇಳಿದ್ರಿ ನೀವು, ಮೆಟ್ರೋ ಅವ್ರು ಮಾಡಿದ್ದು ಅಂತ ಅವ್ರು ಹೇಳ್ತಾರೆ. ಅವ್ರು ಮಾಡಿದ್ವಿ, ತಾಕತ್ತಿದ್ರೆ ಕಡಿಮೆ ಮಾಡಿಸಿ ಅಂತಾರೆ. ಹಿಂಗಂದ್ರೆ ಯಾರು ಹೊಣೆಗಾರರು ಯಾರು ಅಂತ ಯಾರಿಗೂ ಗೊತ್ತಾಗ್ಬಾರ್ದು. ಆ ತರ ಮಾಡಿ ಇವತ್ತು ಜನಗಳಿಗೆ ಈಗ ಅಲ್ಟಿಮೇಟ್ಲಿ ಏನ್ ಮಾಡ್ಬೇಕು? ಬಡಗು ಅಂದ್ರೆ ಬಡವರು ಆಗ್ತಾನೆ ಹೋಗ್ತಿದ್ದಾರೆ, ವೇಜಸ್ ಇನ್ಕ್ರೀಸ್ ಆಗ್ತಿಲ್ಲ. ಅಲ್ಟಿಮೇಟ್ಲಿ ಜನಗಳಿಗೆ ಒಂದೇ ದಾರಿ ಉಳಿದಿರೋದು, ಜನಗಳು ಬೀದಿಗೆ ಬರ್ಬೇಕು, ನಾವುಗಳು ಒಗ್ಗಟ್ಟಾಗ್ಬೇಕು. ಅದನ್ನ ಬಿಟ್ಟು ಬೇರೆ ದಾರಿ ಇಲ್ಲ ನಮ್ಗೆ. ನಾವು ಪಾಠ ಮಾಡಕ್ ಹೋಗ್ತೀವಿ ಮೇಡಮ್, ನಮ್ಗಳಿಗೆ ಸ್ಯಾಲ್ರಿ ಎಷ್ಟಿರುತ್ತೆ? ಪ್ರೈವೇಟ್ ಸ್ಕೂಲ್ ಟೀಚರ್ಗಳಿಗೆ 12,000 15,000ಗಳಲ್ಲಿ 12,000 15,000ಗಳಲ್ಲಿ ಮುಗಿಸ್ಬಿಡ್ತಾರೆ. ಆದ್ರೆ ಬದುಕಕ್ಕಾಗತ್ತ ಬೆಂಗಳೂರು ಅಂತ ನಗರದಲ್ಲಿ? ನೀವೇ ಈ ಪ್ರಶ್ನೆನ ಎಲ್ರಿಗೂ ಕೇಳ್ಬೇಕಾಗುತ್ತೆ, ಎಲ್ರೂ ಅಷ್ಟೇ ವೇಜಸ್ ಇದೆ.
ಸರಿ, ಈಗ ಬದಲಾವಣೆ ಖಂಡಿತವಾಗ್ಲೂ ಅಗತ್ಯ ಇರುವಂತಹದ್ದು. ನಿಮ್ಮ ಪ್ರಕಾರ ಇಳಿಕೆ ಮಾಡೋದಾದ್ರೆ ಯಾವ ರೀತಿಯಾಗಿ ಸರ್ಕಾರಗಳಿಗೆ ನೀವು ನೀಡುವಂತಹ ಸಲಹೆ ಏನು?
ಇಲ್ಲ ಮೇಡಮ್, ಫಸ್ಟ್ ಜನಗಳು ಡಿಸೈಡ್ ಮಾಡ್ಬೇಕು ಯಾವ ಸರ್ಕಾರ ಬಂದ್ರೆ ಯಾರ ಪರವಾಗಿ ಕೆಲಸ ಮಾಡ್ತಾರೆ ಅಂತ. ನನಗನ್ಸುತ್ತೆ BJP, Congress, JDS ಎಲ್ಲ ಯಾರೇ ಬರ್ಲಿ ಅವರೆಲ್ಲ ನೋಡೋದು ಶ್ರೀಮಂತರ ಜಾಬ್ನ ಹೆಂಗ್ ತುಂಬಿಸೋದು ಅಂತ. ಬಡವರುಗಳಿಗೆ ಏನೋ ಅನುಕೂಲ ಮಾಡ್ಕೊಡ್ಬೇಕು, ಏನೋ ಒಂದು ಅವ್ರ ಜೀವನ ಬದಲಾಗ್ಬೇಕು ಅನ್ನೋ ಯಾರಿಗೂ ಕಾಳಜಿ ಇಲ್ಲ. ಈಗ ಅವ್ರು ಅವ್ರ ಜಾಬ್ಗಳು ತುಂಬಿಸೋದು, ಇಲ್ಲ ಶ್ರೀಮಂತರ ಜಾಬ್ಗಳನ್ನ ತುಂಬಿಸೋದು. ಹಂಗ್ ನೋಡಿ ನಾವುಗಳು, ನಾನ್ ಹೇಳೋದು ಪರ್ಸನಲಿ, ಜನಗಳು ಒಂದಾಗಿ ನಿಜವಾದ ಜನನಾಯಕರು ಯಾರಿರ್ತಾರೆ, ಅವ್ರುಗಳ ಪರವಾಗಿ ಕೆಲಸ ಮಾಡೋರು ಯಾರಿರ್ತಾರೆ, ಅವ್ರನ್ನ ಆ ಪಕ್ಷ ಈ ಪಕ್ಷ ಕಿತ್ತಾಡೋದ್ ಬಿಟ್ಟು ನಾವು ನಿಜವಾಗ್ಲೂ ಜನಗಳಿಗೋಸ್ಕರ ವರ್ಕ್ ಮಾಡೋರು ಯಾರಿರ್ತಾರೆ ಅವ್ರುಗಳನ್ನ ಆಯಿಸ್ಬೇಕು ಬರೋ ಚುನಾವಣೆಗಳಲ್ಲಿ. ಅಡ್ಬಿಟ್ಟು ಜನಗಳು ಬೀದಿಗೆ ಬರ್ಬೇಕು, ಹೋರಾಟ ಮಾಡ್ಬೇಕು, ಅದು ಒಂದೇ ದಾರಿ. ಈಗ ಆಶಾ ಕಾರ್ಯಕರ್ತರು ನೋಡಿದ್ರಿ ನೀವು, ಅವ್ರಿಗೆ ಸಂಬಳ ಕರೆಕ್ಟಾಗಿ ಬರ್ತಿರ್ಲಿಲ್ಲ, ಬೀದಿಗೆ ಬಂದು ಎಷ್ಟು ಚೆನ್ನಾಗಿ ಪಾಪ ಇವತ್ತು ಏನೋ ಸಂಬಳ ಬರ್ಬೇಕು ಅನ್ನೋ ಅಟ್ಲೀಸ್ಟ್ ಏನೋ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಾಗಿದ್ದೇನೆ ನಾವು ಪಾಪ ಅವ್ರ ಜನ ಹೋರಾಟ ಮಾಡಿದ್ದಕ್ಕೆ, ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ ಅದು. ಸೊ ಆತರ ನಾವುಗಳು ಬರ್ಬೇಕಷ್ಟೇ ಇವಾಗ, ಅದೊಂದೇ ದಾರಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಗ್ಗಟ್ಟಿನಲ್ಲಿ ಬಲವಿದೆ. ಯಾಕಂತಂದ್ರೆ ಎಲ್ಲಾ ಜನರು ಒಂದಾಗಿ ನಿಂತ್ರೆ ಮಾತ್ರ ಇದು ಸಾಧ್ಯವಾಗಿರುವಂತಹದ್ದು. ಸಾರ್ವಜನಿಕರಿಗೆ ಏನು ಅವಶ್ಯಕವಿದೆಯೋ ಅದನ್ನ ಸರ್ಕಾರ ನೀಡ್ಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಒಂದಷ್ಟು ಜನರ ಮಾತಾಗಿರುವಂತದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ವಿರಾಮದ ಬಳಿಕ.
ಯುಎಸ್ ರಷ್ಯಾ ಯುದ್ಧದ ವೇಳೆ ಭೂಮಿಗೆ ಬಂದಿದ್ದ ಏಲಿಯನ್ಸ್. ಏಲಿಯನ್ಗಳನ್ನ ಕಣ್ಣಾರೆ ಕಂಡ 23 ಸೈನಿಕರು ಕಲ್ಲಾಗಿ ಹೋದ್ರು. ರಣಭಯಂಕರ ಮಾಹಿತಿ ಬಿಚ್ಚಿಟ್ಟ ಅಮೆರಿಕ ಸಿಐಎ ರಿಪೋರ್ಟ್. ರಣರಂಗದಲ್ಲಿ ಏಲಿಯನ್ಸ್ ವೀಕ್ಷಿಸಿ ರಾತ್ರಿ 9:27ಕ್ಕೆ. ಸಿಲಿಕಾನ್ ಸಿಟಿಯಲ್ಲಿ ಮಿತಿ ಮೀರಿದೆ ರೌಡಿಗಳ ಪುಂಡಾಟ. ನಡು ರಸ್ತೆಯಲ್ಲಿ ಪುಂಡರ ಲಾಂಗು ಮಚ್ಚುಗಳ ಹಾರಾಟ.
Gang war, road rage, ಸುಲಿಗೆ ಕೋರರದ್ದೇ ಕಾಟ, ರೌಡಿಗಳಿಗೆ ಚೆಲ್ಲಾಟ, ಜನರಿಗೆ ಸಂಕಟ, ಖಾಕಿಗೆ ಪೀಕಲಾಟ. ಹೊಡಿಮಗ ಬಡಿಮಗ ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ದಿನನಿತ್ಯ ದಿನವನ್ನ ಕಳೀತಾ ಇದ್ದಾರೆ ಬೆಲೆ ಏರಿಕೆಯ ಮಧ್ಯೆ ಅಂತ ಹೇಳಿ. ಇಲ್ಲಿ ನಮ್ ಜೊತೆಗೆ ಇನ್ನೊಬ್ರು ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ತಾವೇನ್ ಮಾಡೋದು?
ಸೊ ನಾನು ಒಬ್ಬ ನಿವೃತ್ತ ಶಿಕ್ಷಕನಾಗಿದ್ದೀನಿ.
ಓಕೆ
ಬಟ್ ಹೇಳಬೇಕು ಅಂತ ಹೇಳಿದ್ರೆ, ಏನು ಬೆಲೆ ಏರಿಕೆ ವಿಚಾರಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಇವತ್ತಿನ ದಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಬ್ಬರನ್ನೊಬ್ಬರು ಪರಸ್ಪರ ಪೈಪೋಟಿ ಮಾಡ್ತಾ ಇದ್ದಾರೆ ಬೆಲೆ ಹೆಚ್ಚಳದಲ್ಲಿ. ಅವರು 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡೋದು, ರಾಜ್ಯ ಸರ್ಕಾರ 2 ರೂಪಾಯಿ ಜಾಸ್ತಿ ಮಾಡೋದು, ಆಮೇಲೆ ಒಂದು 50 ರೂಪಾಯಿ ಸಿಲಿಂಡರ್ ಜಾಸ್ತಿ ಮಾಡೋದು, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಜಾಸ್ತಿ ಮಾಡೋದು. ಈ ತರ ಆಗಿ ಸಾಕಪ್ಪ ಸಾಕು ಈ ಸರ್ಕಾರಗಳ ಸಹವಾಸ ಅನ್ನೋ ತರ ಆಗೋಗಿದೆ. ಯಾರೊಬ್ರು ಸಹ ಜವಾಬ್ದಾರಿಯನ್ನು ತಗೊಳ್ತಾ ಇಲ್ಲ, ಒಬ್ಬರ ಮೇಲೊಬ್ರು ಕೆಸರೆರಚ ಆಟದ ಮಾಡೋದ್ರಲ್ಲೇ ಪರಸ್ಪರ ನಿರತರಾಗಿದೆ. ಯಾಕಂದ್ರೆ ಇವತ್ತಿನ ದಿವಸ ಆರೋಗ್ಯ ಕ್ಷೇತ್ರ ತಗೊಳ್ಳಿ, ಆರೋಗ್ಯ ಕ್ಷೇತ್ರ ಅನ್ನೋದು ಅತ್ಯಂತ ದುಬಾರಿ ಆಗಿದೆ. ಏನು 60+ ಆಗಿರ್ತದಲ್ಲ ಅವರಿಗೆಲ್ಲ ಬೇರೆ ಬೇರೆ ಆರೋಗ್ಯದ ಕಾಯಿಲೆಗಳು ಇವತ್ತು ಕಾಣಿಸ್ಕೊಳ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ಆರೋಗ್ಯ ವಿಮೆ ಏನಿದೆ, ಪರ್ಸನಲ್ ವಿಮೆಗಳು, ನಾವು ಪ್ರೀಮಿಯಂ ಕಟ್ತಕ್ಕಂಥ ವಿಮೆ ಮೇಲೂ ಸಹ 18%, 28% GST ಹಾಕಿದ್ದಾರೆ. 18,000 ಕಟ್ಟು ಏನು ಪ್ರೀಮಿಯಂಗಳೇನಿದೆ ಅದು ಇವತ್ತಿನ ದಿವಸ 23-24 ಸಾವಿರ ಆಗಿದೆ. ಹಾಗಾಗಿ ಇವತ್ತು ಜನ ತಿನ್ನೋದನ್ನೇ ಕಡಿಮೆ ಮಾಡ್ತಾ ಇದ್ದಾರೆ. ಬಹಳ ಬೇಸರ ಸಂಗತಿ ಅಂತ ಹೇಳಿದ್ರೆ, ಏನು ಅಂಕಿಅಂಶಗಳು ಬರ್ತಾ ಇದೆ ಇವತ್ತಿನ ದಿವಸ, ನಮ್ಮ ದೇಶದಲ್ಲಿರ್ತಕ್ಕಂಥ ಅಪೌಷ್ಟಿಕತೆ ಅದು ಅತ್ಯಂತ ದೊಡ್ಡ ಮಟ್ಟದಲ್ಲಿದೆ. ಅದು ಎಲ್ಲ ಬೇರೆ ಬೇರೆ ತೃತೀಯ ಜಗತ್ತಿನ ರಾಷ್ಟ್ರಗಳೇನಿದೆ ತೋರಿಸ್ತಾ ಇದ್ದಾರೆ. ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಬಾಂಗ್ಲಾದೇಶ, ಅದು ಎಲ್ಲದಕ್ಕಿಂತ ಕೆಳಗಡೆ ನಮ್ಮ ದೇಶ ಇದೆ. ಯಾಕೆ ಈ ದುಬಾರಿ ಹಣ ಕೊಟ್ಬಿಟ್ಟು ತಿನ್ನೋಕ್ಕಾಗ್ತಾ ಇಲ್ಲ. ಇವಾಗ ಏನು ಬೆಲೆಗಳು ನೋಡಿದ್ರೆ, ಏನು 1 ಲೀಟ್ರು ಅಡಿಗೆ ಏನು ಇದನ್ನ ತಗೊಳ್ತಾ ಇದ್ರು ಎಣ್ಣೆನ, ಈಗ ನಾಳೆ ಏನ್ ಮಾಡ್ತಿದ್ರೆ ಅರ್ಧ ಲೀಟರ್ ಸಾಕು ಅಂತಾರೆ. 1 ಲೀಟರ್ ಹಾಲು ತಗೊಳ್ತಾ ಇರುವವರು ಅರ್ಧ ಲೀಟರ್ ಸಾಕು ಅಂತಾರೆ.
ಸರ್, ಈಗ ಹಾಲಿನ ಬೆಲೆ ಏರಿಕೆ ಮಾಡಿರುವಂತಹದ್ದು ರೈತರ ಒಳ್ಳೇದಕ್ಕೋಸ್ಕರ ಅನ್ನುವಂಥದ್ದನ್ನ ಹೇಳಿದ್ದಾರೆ ಈಗಾಗ್ಲೇ ನಾಯಕ್.
ಸೊ ಈ ತರ ಆಗಿದೆ ಸಮಸ್ಯೆ.
ಅದು ರೈತರಿಗೆ ಮುಟ್ಟುತ್ತೆ ಅನ್ನೋದು ನಿಮಗ್ ಅನ್ಸುತ್ತಾ?
ಅಲ್ಲ, ಈಗ ಅವರು ರೈತರ ಹೆಸರನ್ನು ತಗೊಂಡಿದ್ದಾರೆ, ಅವರು ರೈತರಿಗೆ ನೇರವಾಗಿ ಕೊಡ್ತಾ ಇದ್ದಾರೆ, ಆದ್ರೆ ಅದು ಪರವಾಗಿಲ್ಲ. ಆದ್ರೆ ಇಲ್ಲಿ ನೋಡಿ, 1300 ರೂಪಾಯಿ ಬೂಸ, ಒಂದು 50 kg ಬೂಸ. ಯಾಕಂದ್ರೆ ನಮ್ಮ ಮನೇಲೂ ನಾವು ಒಂದ್ ಕಾಲದಲ್ಲಿ ಡೈರಿ ನಡೆಸ್ತಾ ಇದ್ವಿ. 1300 ರೂಪಾಯಿ ಬೂಸ ಇದೆ, 33 ರೂಪಾಯಿ ಒಂದ್ ಲೀಟ್ರಿಗೆ ಇವತ್ತು ಡೈರಿನಲ್ಲಿ ಹಾಲಿಗೆ ಸಿಗೋದು. ನಾವು ಇವತ್ತು ದಿವಸ ಸಿಟಿನಲ್ಲಿ 52 ರೂಪಾಯಿ ಒಂದ್ ಲೀಟ್ರಿಗೆ ತಗೋತೀವಿ, 33 ರೂಪಾಯಿ. ಅದು ಸಹ ಪ್ರತಿ ತಿಂಗಳು ಪೇಮೆಂಟ್ ಮಾಡೋದಿಲ್ಲ, 3 ತಿಂಗಳು 4 ತಿಂಗಳು. ರಾಜ್ಯ ಸರ್ಕಾರ ಈಗ ಏನು ಮೇಡಮ್ ಹೇಳಿದ್ರಲ್ಲ 5 ರೂಪಾಯಿ ಜಾಸ್ತಿ ಮಾಡಿದೀವಂತ, ಆ 5 ರೂಪಾಯಿ ಜಾಸ್ತಿ ಮಾಡೋದು 6 ತಿಂಗಳಾದ ನಂತರ ಬರುತ್ತೆ, ಒಂದೇ ಸಲ ಅಲಾಟ್ ಮಾಡೋದಿಲ್ಲ. ಈ ತರ ಆಗಿದೆ ಇವತ್ತು ಹಳ್ಳಿಗಾಡಿನಲ್ಲಿ ಹೈನುಗಾರಿಕೆ ಏನಿದೆ, ಜನ ಏನಾದ್ರೂ ಕ್ಯಾಶ್ ನೋಡೋದೇನಿದ್ರು ಸಹ ಈ ಒಂದು ಏನು ಹಾಲು ಹಾಕೋದ್ರಿಂದ ಇವತ್ತು ಕ್ಯಾಶ್ ನೋಡ್ತಾರೆ. ಆದ್ರೆ ಈಗ ಅದಕ್ಕೂ ಸಹ ಸಂಚಕಾರ ಬಂದಿದೆ. 40 ಲೀಟರ್ ಕಲೆಕ್ಟ್ ಆಗುವಲ್ಲಿ ಬರೀ 20 ಲೀಟರ್ ಕಲೆಕ್ಟ್ ಆಗ್ತದೆ.
Okay sir.
ಇದು ಇರ್ತಕ್ಕಂಥ ಸಮಸ್ಯೆ.
Okay sir. Sir, ನಿಮ್ ಜೇಬಲ್ ದುಡ್ಡು ಉಳಿತಾ ಇದೆಯಾ?
ಮೇಡಮ್, ಎಲ್ಲಿ ಮೇಡಮ್, ಸ್ಟೂಡೆಂಟ್ಸ್ ಯೂತ್ಸ್ಗಂತೂ ತುಂಬಾನೇ ಕಷ್ಟ ಆಗಿದೆ. ಅಲ್ಲಿ ಗೌರ್ಮೆಂಟ್ ಮಾಡ್ತಿರೋ ಪಾಲಿಸೀಸ್ ಎಜುಕೇಶನಲ್ಲಿ ಸ್ಪೆಸಿಫಿಕಲಿ ತುಂಬಾನೇ ಫೀಸ್ಗಳೇ ಹೆಚ್ಚು ಮಾಡ್ತಾ ಇದಾರೆ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಆ ಫೀಸ್ ಹೊಂದ್ಸ್ಕೊಳ್ಳೋದಕ್ಕೆ ಸ್ಟೂಡೆಂಟ್ಸು ನಾವುಗಳು ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಸ್ವಿಗ್ಗಿ ಓಡಿಸ್ಬೇಕು, ಝೊಮ್ಯಾಟೊ ಮಾಡಬೇಕು, ರ್ಯಾಪಿಡೋ ಮಾಡಬೇಕು, ಅದ್ರಲ್ಲಿ ದುಡ್ಡು ಹೊಂದ್ಸ್ಕೊಂಡು ಮನೆ ಕಾಲೇಜ್ಗೆ ಹೋಗ್ಬೇಕು. ಯಾಕಂದ್ರೆ ಮನೇಲಿ ಕೇಳಕ್ಕೂ ಮನ್ಸು ಬರಲ್ಲ. ಮನೆಯಲ್ಲೂ ಕೂಡ ಅಪ್ಪ ಅಮ್ಮ ಎಷ್ಟು ಕಷ್ಟ ಪಡ್ತಾರೆ ಅಂತ ಹೇಳಿದ್ರೆ ಅವ್ರುಗಳಿಗೆ ಎಲ್ಲದೂ ಬೆಲೆ ಏರಿಕೆ, ಏನ್ ನೋಡಿದ್ರು ಮನೆಯಲ್ಲಿ ಊಟ ಮಾಡೋದು ಕಡಿಮೆ ಮಾಡಿದ್ದಾರೆ. ಸೊ ಅಲ್ಲಿ ಬಹಳ ಕಷ್ಟನೇ ಮ್ಯಾಮ್, ದುಡ್ಡು ಹೊಂದ್ಸ್ಕೋಬೇಕು ಅಂತಂದ್ರೆ ಉಳಿಸ್ಕೋಬೇಕಂದ್ರೆ ಬಹಳ ಕಷ್ಟ ಇದೆ.
ಸರ್, ಈಗ ಆಸ್ ಎ ಯೂತ್ ನೀವೊಬ್ಬ ಯುವಕರಾಗಿ ನಿಮ್ಮ ಮನೆ ಕಷ್ಟನ ನೋಡ್ತಾ ಇದ್ದೀರಾ, ಮುಂದೆ ನಿಮ್ಮ ಲೈಫ್ ಬಗ್ಗೆನೂ ನೋಡ್ಕೊಂತಾ ಇದ್ದೀರಾ. ಅದ್ರ ಜೊತೆಗೆ ಈಗ ಎರಡೂ ಸರ್ಕಾರಗಳು ಮಾಡ್ತಾ ಇರುವಂತಹದ್ದು ಆಸ್ ಎ ಯೂತ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಇದು ಸದ್ಯದ ಮಟ್ಟಿಗೆ?
ಮ್ಯಾಮ್. ಎರಡೂ ಗೌರ್ಮೆಂಟು ಕೂಡ ಅವ್ರು ತರ್ತಿರೋ ಪಾಲಿಸೀಸ್ ಎರಡೂ ಹೆಂಗಿದೆ ಅಂತ ಹೇಳಿದ್ರೆ, ನಾನ್ ಮೊದ್ಲ ನೀನ್ ಮೊದ್ಲ ಸರ್ಕಾರಿ ಕಾಲೇಜ್ಗಳನ್ನ ಮುಚ್ಚೋದ್ರಲ್ಲಿ, ಸರ್ಕಾರಿ ಸ್ಕೂಲ್ಗಳನ್ನ ಮುಚ್ಚೋದ್ರಲ್ಲಿ, ಬಡ್ಜೆಟ್ ಕಡಿಮೆ ಮಾಡೋದ್ರಲ್ಲಿ ಅಂತ ಹೇಳಿ ನಡ್ಕೋತಾ ಇದಾರೆ. ಈ ಸರಿನೇ ನಮ್ಮ ಸ್ಟೇಟ್ ಬಡ್ಜೆಟ್ ನೋಡ್ತು ಅಂತ ಹೇಳಿದ್ರೆ 2% ಕಡಿಮೆ ಮಾಡಿದ್ದಾರೆ. ಅದರಲ್ಲಿ ಬಹುತೇಕ ಹೊಡೆತ ಬೀಳೋದು ಎಲ್ಲಿ ಅಂತ ಹೇಳಿದ್ರೆ ಸ್ಟೂಡೆಂಟ್ಸಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು. ಲಾಸ್ಟ್ 2 ಇಯರ್ಸ್ ಇಂದನೂ ಕೂಡ ಸ್ಕಾಲರ್ಶಿಪ್ ಸರಿಯಾಗಿ ಸಿಕ್ಕಿಲ್ಲ. ನಾವು ವಿದ್ಯಾರ್ಥಿ ಸಂಘಟನೆಯಿಂದ ಹೋರಾಟ ಮಾಡಿ ಅದೆಲ್ಲ ಆಗಿ ಸ್ಟೂಡೆಂಟ್ಸ್ ಕೂಡ ಎಜಿಟೇಟ್ ಮಾಡಿದ್ರು, ಒಂದ್ ಸ್ವಲ್ಪ ಹಾಕೋ ತರ ಮಾಡಿದ್ರು. ಮತ್ತೆ ಈ ಸರಿ ಸುಮಾರು ಹೆಂಗಾಗಿದೆ ಅಂತ ಹೇಳಿದ್ರೆ 60 ಕೋಟಿ 70 ಕೋಟಿ ಕಡಿಮೆ ಮಾಡಿದ್ದಾರೆ. ಮತ್ತೆ ಸ್ಟೂಡೆಂಟ್ಸ್ ಸ್ಕಾಲರ್ಶಿಪ್ ಸಿಗೋದು ಕಡಿಮೆ ಆಗುತ್ತೆ, ಮತ್ತೆ ತೊಂದರೆಗೆ ಬೀಳ್ತಾರೆ. ಸುಮಾರು ಜನ ಹೈಯರ್ ಎಜುಕೇಶನ್ಗೆ ಬರೋದಕ್ಕಾಗಲ್ಲ, ಆ ತೊಂದರೆಗೆ ಸಿಕ್ಕಾಕೋತಾರೆ ಮತ್ತೆ.
ಈಗ ಮನೆ ನಡ್ಸೋದು ಎಷ್ಟರ ಮಟ್ಟಿಗೆ ನಿಮ್ಗೆ ಕಷ್ಟ ಆಗ್ತಾ ಇದೆಯಾ? ಹೇಗೆ ಮೇಡಮ್, ಹೇಗ್ ನಿಭಾಯಿಸ್ತಾ ಇದ್ದೀರಾ?
ಹೌದು, ಈಗ ಪ್ರೈವೇಟ್ ಸ್ಕೂಲಲ್ಲಿ ನಮಗೆ ಕೊಡುವಂತ ಸಂಬಳ ಕಡಿಮೆ ಆಗಿರೋದ್ರಿಂದ ನಾವು ದಿನನಿತ್ಯ ಎಲ್ಲ ಫೀಸ್ ತುಂಬಾ ಇವತ್ತು ಹಾಲಿನ ರೇಟ್ ಆಗಿರ್ಬೋದು, ಪೆಟ್ರೋಲು, ಡೀಸೆಲು ಪ್ರತಿಯೊಂದೂ ಇವತ್ತು ನೋಡ್ತಾ ಇರೋದು ಎಲ್ಲ ಜಾಸ್ತಿ ಆಗೋದ್ರಿಂದ ಇವತ್ತು ಮನೆ ನಡೆಸೋದು ತುಂಬಾ ಕಷ್ಟಕರ ಆಗಿದೆ. ಪ್ರೈವೇಟ್ ಸ್ಕೂಲಲ್ಲಿ ಬರೀ 10-12 ಸಾವಿರ ರೂಪಾಯಿ ಇವತ್ತು ಏನು ಆಗ್ತಾ ಇಲ್ಲ. ಸುಮ್ಮನೆ ಹೆಸರಿಗೆ ಮಾತ್ರ ನಾವು ಟೀಚರು ತಿಂಗಳಿಗೆ 10,000 12,000 ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಒಂದ್ ಕಡೆ ನೋಡಿದ್ರೆ ಅದು ಯಾವುದು ಸಾಲಲ್ಲ, ಒಂದ್ ತಿಂಗಳ ಅನ್ನೋಕೆ ಅದು ಮತ್ತೆ ಖಾಲಿ ಆಗಿರುತ್ತೆ. ನಾವು ಮತ್ತೆ ಪೇಮೆಂಟ್ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇರ್ತೀವಿ. ಇದೇ ಸಂದರ್ಭ ಇದೇ ದಿನನಿತ್ಯ ಈ ತರನೇ ಆಗ್ತಾ ಇರುತ್ತೆ. ತುಂಬಾ ಇವತ್ತು ಪ್ರತಿಯೊಂದೂ ರೇಟ್ ನೋಡಿದ್ರೆ ಯಾವುದೇ ತರ ಅದು ನೋಡಿದ ಗಗನಕ್ಕೆ ಏರ್ತಾ ಇದೆ. ಇದು ಯಾವುದೇ ಸರ್ಕಾರಗಳು ಬರೀ ಜನ ಹಿತಾಸಕ್ತಿಯನ್ನು ಇವತ್ತು ಆಗ್ತಾ ಇಲ್ಲ. ಇವತ್ತು ಜನಗಳ ಏನು ಕಷ್ಟ ಪಡ್ತಾ ಇದ್ದಾರೆ ಅದನ್ನ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಮೇಡಮ್, ಈಗ ಮುಂಚೆನೂ ನಿಮ್ಮಮ್ಮ ಜೀರಿಗೆ ಡಬ್ಬದಲ್ಲಿ ದುಡ್ಡಿಡ್ತಾ ಇದ್ರು, ಸೊ ಈಗ್ಲೂ ದುಡ್ಡು ಇಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಮುಂಚೆಗೂ ಈಗ ನೀವು ಕೈ ಹಾಕಿದಾಗ ದುಡ್ಡು ಜಾಸ್ತಿ ಇದೆಯಾ, ಕಡಿಮೆ ಉಳಿತಾ ಇದೆಯಾ?
ಅಲ್ಲಿ ಆ ತರ ಆ ಹಿಂದಿನ ಕಾಲದ ತರ ಇಡೋ ತರ ಇವತ್ತು ಆಗ್ತಾ ಇಲ್ಲ ಮೇಡಮ್. ಅಲ್ಲಿ ಸಿಗ್ತಾ ಇಲ್ಲ ದುಡ್ಡು, ಅದು ಇಲ್ಲ.
ಉಳಿತಾ ಇಲ್ಲ.
ಇಲ್ಲಿ ಕೂಡಿ ಇಡುವಂತದ್ದು ಇಲ್ಲೇ ಇಲ್ಲ ಈಗ. ಅವತ್ತಿನ ಖಾಲಿ ಆಗ್ತಾ ಇದೆ ಅವತ್ತಿಂದ ಅವತ್ತಿನ.
ಎಲ್ಲ ಎಲ್ಲ ಅವಾಗಿಂದ ಅವಾಗ ಖರ್ಚು. ಓಕೆ ಮೇಡಮ್.
ಅಲ್ಲ, ಇವತ್ತು ಒಂದು ಉದಾಹರಣೆ ಹೇಳೋದಲ್ಲ, ಇವತ್ತೇ ನೋಡ್ತಾ ಇದೀವಲ್ಲ ಸೊಸೈಟಿಲಿ, ಒಂದು ಕಡೆ ಇವತ್ತು ಗೌರ್ಮೆಂಟ್ ಶಾಲೆಗಳನ್ನ ಮುಚ್ತಾ ಇದಾರೆ, ಇನ್ನೊಂದು ಕಡೆ ಇವತ್ತು ಅಪ್ಪ ಅಮ್ಮ ಪ್ರೈವೇಟ್ ಸ್ಕೂಲ್ ಕಳಿಸ್ಬೇಕು, ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ತಾ ಇದಾರೆ, ಪ್ರೈವೇಟ್ ಸ್ಕೂಲ್ಗೆ ಹಾಕ್ಬೇಕು ಅಂತಂತಂದ್ರೆ ಇನ್ನೊಂದ್ ಕಡೆ ಬೆಲೆಗಳನ್ನ ಜಾಸ್ತಿ ಮಾಡ್ತಾ ಇದಾರೆ. ನೀರಿನ ಬೆಲೆ ಜಾಸ್ತಿ ಮಾಡಿದಾರೆ, ಹಾಲಿನ ರೇಟ್ ಜಾಸ್ತಿ ಮಾಡಿದಾರೆ, ಹಾಲಿನ ರೇಟ್ ಜಾಸ್ತಿ ಆಗಿದ್ರೆ ಮೊಸರು ಬೆಲೆ ಜಾಸ್ತಿ ಆಗುತ್ತೆ, ಎಲ್ಲ ತರ ಈ ತರ ಬೆಲೆಗಳನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದಾರೆ. ನಮ್ಮ ಅಪ್ಪ ಅಮ್ಮಂಗೆ ಬರುವಂತ ಸ್ಯಾಲ್ರಿ ಕಡಿಮೆ, ಸ್ಯಾಲ್ರಿ ಕಡಿಮೆ ಆದಾಗ ನಮ್ಮನ್ನ ಪ್ರೈವೇಟ್ ಸ್ಕೂಲ್ಗೂ ಹಾಕಕ್ಕಾಗಲ್ಲ, ಈ ಕಡೆ ಗೌರ್ಮೆಂಟ್ ಸ್ಕೂಲು ಇಲ್ಲ. ಇವಾಗ ಎಲ್ಲಿ ನೋಡ್ಬೇಕು? ನಮ್ಮ ಅಪ್ಪ ಅಮ್ಮ ನಮ್ಗೆ ಊಟ ಕೊಡಬೇಕು, ಇಲ್ಲ ಅಂತಂದ್ರೆ ಸ್ಕೂಲ್ ಕಳಿಸ್ಬೇಕು. ಎರಡು ಆಪ್ಷನ್ ಬಿಟ್ಟಿದ್ದಾರೆ. ಇವಾಗ ಊಟ ಹಾಕ್ಬೇಕು, ನಮ್ಗೆ ಊಟ ಹಾಕ್ಬೇಕು ಅಂತಂದ್ರೆ ನಮ್ಮನ್ನ ಸ್ಕೂಲ್ ಬಿಡಿಸ್ಬೇಕು, ಇಲ್ಲ ಅಂತಂತಂದ್ರೆ ನಮ್ಮನ್ನ ಕೆಲ್ಸಕ್ಕೆ ಕಳಿಸ್ಬೇಕು. ಅಷ್ಟನ್ನ ಬಿಡಿಸಿದ್ದಾರೆ. ಇವತ್ತು ಹಂಗೋ ಹಿಂಗೋ ಮಾಡಿ ನಾವು ಸ್ಕಾಲರ್ಶಿಪ್ ಅಲ್ಲಿ ಓದೋಣ ಅಂತಂದ್ರೆ ಸ್ಕಾಲರ್ಶಿಪ್ ಕಿತ್ಕೊಂಡ್ಬಿಡ್ತಾ ಇದಾರೆ. ಇವತ್ತು ಸ್ಕಾಲರ್ಶಿಪ್ ಕಿತ್ಕೊಂತಾ ಇದಾರೆ, ಬಟ್ ಅವ್ರ ಸಂಬಳಗಳನ್ನ ಜಾಸ್ತಿ ಮಾಡ್ಕೊಂತಾ ಇದಾರೆ. ಲಾಸ್ಟ್ 10 ಇಯರ್ಸ್ ಅಲ್ಲಿ ನಿಮ್ಗಳು ಗೊತ್ತಿರ್ಬೋದು, ಕೇಂದ್ರ ಸರ್ಕಾರದವರು 10 ಲಕ್ಷ 14 ಲಕ್ಷ ಕೋಟಿ ಸಾಲನ ಮನ್ನಾ ಮಾಡಿದೆ. ಅದನ್ನ ಸ್ಟೂಡೆಂಟ್ಸ್ಗಳ ಸಾಲ ಅಲ್ಲ, ನಾವೇನ್ ಲೋನ್ ತಗೊಂಡಿರ್ತೀವಿ ಆ ಸಾಲ ಅಲ್ಲ, ಬಟ್ ಆದ್ರೆ ಏನು ರೈತರು ಸಾಲ ಮಾಡಿರ್ತಾರೆ ಆ ಸಾಲ ಅಲ್ಲ, ಈ ಕಾರ್ಪೊರೇಟ್ ಕಂಪನಿಗಳು ಯಾರು ಸಾಲ ಮಾಡಿರ್ತಾರೆ ಆ ಸಾಲನ ಮನ್ನಾ ಮಾಡಿದ್ದಾರೆ.
ಬೆಲೆ ಏರಿಕೆ ನಮ್ಮಲ್ಲಿ ಚೀರಿಕೆಯನ್ನುಂಟು ಮಾಡ್ತಾ ಇದೆ. ಇವಾಗ ಆದಾಯ ಇದ್ರೆ ಖರ್ಚು ಮಾಡೋದಕ್ಕೆ ನಾವು ಖುಷಿ ಖುಷಿಯಾಗಿ ಖರ್ಚು ಮಾಡ್ತೀವಿ. ವಯಸ್ಸಾಗಿದೆ, 60 ವರ್ಷಗಳ ಮೇಲ್ಪಟ್ಟು ಕೆಲಸ ಇಲ್ಲ. ಕೊರೋನಾ ಬಂತು, ಅನೇಕ ಸಮಸ್ಯೆಗಳನ್ನ ತಂದೊಡ್ತು. ಅದನ್ನ ಪಟ್ಟಿ ಮಾಡೋದು ಈ ಮಾಡ್ಬೇಕಾಗೇ ಇಲ್ಲ, ಎಲ್ಲರ ಅನುಭವಕ್ಕೆ ಬಂದ್ಬಿಟ್ಟಿದೆ. ಪ್ರತಿ ಒಬ್ಬ ಜನಸಾಮಾನ್ಯರು ಸಹ ಅದನ್ನ ಪಟ್ಟಿ ಮಾಡಿ ಅದರಿಂದ ತುಂಬಾ ಅನಾನುಕೂಲಗಳನ್ನ ಅನುಭವಿಸಿದ್ದಾರೆ. ಮತ್ತೆ ಇವಾಗ ನೋಡಿ, ನಾವು ಹೈಸ್ಕೂಲ್ ಟೀಚರು, ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ವಿ, ನಮ್ಮ ಒಂದು ಆರೋಗ್ಯವನ್ನ ಕಾಪಾಡ್ಕೊತಾ ಇದ್ವಿ. ಯಾಕೆ ಅಂದ್ರೆ ಸಂತೃಪ್ತಿ ಸಿಗ್ತಾ ಇತ್ತು. ಅವರು ಚೆನ್ನಾಗಿ ಓದಿ ರ್ಯಾಂಕ್ ಬರ್ತಾ ಇದ್ರು, ನಾವು ಅಷ್ಟೇ ನಮಗ್ ಗೊತ್ತಿರೋದನ್ನ ಅವ್ರಿಗೆ ಹೇಳ್ತಾ ಇದೀವಲ್ಲ, ಅದರಿಂದ ಅವ್ರು ಪ್ರಯೋಜನ ಪಡ್ಕೋತಾ ಇದ್ದೀರಲ್ಲ ಅಂತ.
ಎಷ್ಟು ಕಷ್ಟ ಆಗ್ತಿದೆ ಅಮ್ಮ ಈಗ ಬೆಲೆ ಏರಿಕೆಯಿಂದ?
ಬೆಲೆ ಏರಿಕೆ ಏನಾಗಿದೆ ಅಂದ್ರೆ, ದೇವ್ರೇ ನೀನೇ ನಮ್ಮನ್ನ ಕಾಪಾಡ್ಬೇಕಪ್ಪ, ನಮ್ಗೆ ಒಂದ್ ದಾರಿನ ತೋರ್ಸ್ಬೇಕು, ಮಾರ್ಗ ತೋರ್ಸ್ಬೇಕು. ಇವಾಗ ಟ್ಯೂಷನ್ಗೆ ಯಾರು ಬರಲ್ಲ, ಯಾಕೆ ಅಂದ್ರೆ ಕಂಪಲ್ಸರಿ ಸ್ಕೂಲ್ಸ್ ಅಲ್ಲೇ ಮಾಡ್ಬಿಟ್ಟಿದ್ದಾರೆ. ಇನ್ನು ಕಾಂಟ್ರಾಕ್ಟ್ ಬೇಸಿಸ್ ಇದೆಯಾ ಅಂತಂದ್ರೆ ಇದೋ ಟೀಚರ್ಸ್ನೇ ತೆಗ್ದಾಕ್ತಾ ಇದ್ದಾರೆ. ಮೊದಲು ವಸತಿ, ನೆಕ್ಸ್ಟು ತಿಂಡಿ, ಆಮೇಲೆ ವಸ್ತ್ರ. ಇದು ಸಮಾನವಾಗಿ ದೊರೆತ್ರೆ ನೆಮ್ಮದಿ ಇರುತ್ತೆ. ಪ್ರತಿಯೊಂದಕ್ಕೂ ಪರದಾಡ್ಬೇಕಾದ್ರೆ ಜನಸಾಮಾನ್ಯರು ತುಂಬಾನೇ ಪರದಾಡ್ಬೇಕಾಗತ್ತೆ. ಇದ್ರ ಬಗ್ಗೆ ತಾವುಗಳು ಜಾಗೃತಿ ಮೂಡಿಸಿ, ಸರ್ಕಾರದವರು ಸಹ ಒಂದು ಮುಂದೆ ಬಂದು ಪ್ರತಿಯೊಬ್ಬೊಬ್ರು ಮ್ಯೂಚುವಲ್ ಆಗಿ ಅರ್ಥ ಮಾಡ್ಕೊಂಡು ಸಹಕಾರ ಸೌಹಾರ್ದತೆ ಇದ್ದಾಗ ನಾವು ಬಾಳಿ ಬದುಕಲು ಸಾಧ್ಯ ಅಂತ ಹೇಳ್ಬೋದು.
10 ರೂಪಾಯಿ ಕಾಪಿ ಇತ್ತು, ಇವಾಗ 2 ರೂಪಾಯಿ ಜಾಸ್ತಿ ಮಾಡವ್ರೆ. ನಾವು ತಿನ್ನೋಕ್ಕೆ ನಾವೇ ಟ್ಯಾಕ್ಸ್ ಕಟ್ಟೋಕ್ಕಾಗುತ್ತಾ?
ಸರ್, ಈಗ ನೀವೇನ್ ಹೇಳ್ತೀರಾ ಬೆಲೆ ಏರಿಕೆ ಬಗ್ಗೆ? ಈಗ ಸರ್ಕಾರಗಳು ಎರಡು ಬೆಲೆ ಏರಿಕೆ ಮಾಡಿದಾವೆ, ಮಾಡ್ಬಿಟ್ಟು ಅವ್ರು ಇವ್ರ ವಿರುದ್ಧ, ಇವ್ರು ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ತಾವು?
ಮೇಡಮ್, ಫಸ್ಟು ಇದೇ ಮೇಡಮ್, BJP ಅವರೇ ಮಾಡಿರೋದು.
GST ಏರ್ಸಿದ್ರು. GSTಯಿಂದ ನಮ್ಗೆ ತುಂಬ ಕಷ್ಟ ಆಗ್ತಾಯಿದೆ. ನಾವು ತಿನ್ನೋಕ್ಕೆ ನಾವೇ ದುಡ್ಡು ಕೊಟ್ಟರೆ ಹೆಂಗೆ ಹೇಳಿ? ನಮ್ಮ ದುಡ್ಡನ್ನ ಅವರೇ GST, ನಾವು ತಿನ್ನೋಕ್ಕೆ ಅವ್ರಿಗೆ GST ಕೊಡೋಕ್ಕಾಗುತ್ತಾ? ಅದರಿಂದ ಇವಾಗ congress ಪಕ್ಷನೂ ಬಂತು, ಮನೆಗೆ 2000 ರೂಪಾಯಿ ಗ್ಯಾಸ್ ಕಡಿಮೆ ಮಾಡಿದ್ರು. ಫಸ್ಟು ಗ್ಯಾಸಿನ ಬೆಲೆ 500 ರೂಪಾಯಿ ಇತ್ತು ಮೇಡಮ್, ಇವಾಗ 1000 ರೂಪಾಯಿ ಆಗಿದೆ.
First of all, basically education ನಾವು ಮುಗಿಸಿದ್ದೇ ಒಂದು ದೊಡ್ಡ ಸ್ಟ್ರಗಲ್. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಎಜುಕೇಶನ್ ಕಂಪ್ಲೀಟ್ಲಿ ಕಾಸ್ಟ್ಲಿ ಆಗ್ತಾನೆ ಇದೆ. ಪ್ರತಿ ವರ್ಷ 10-10% ಇನ್ಕ್ರೀಸ್ ಆಗ್ತಿದೆ. ಅಲ್ಲಿ ಮೇಡಮ್ ಒಂದ್ ಕಡೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೇಳ್ತಾರೆ, ಈ ದೇಶದಲ್ಲಿ ಒಂದು ಮಗು ಹುಟ್ಟಿದೆ ಅಂದ್ರೆ ಕಂಪ್ಲೀಟ್ಲಿ ಎಜುಕೇಶನ್ ಫ್ರೀ ಆಫ್ ಕೊಡ್ಬೇಕು. ಈ ದೇಶದಲ್ಲಿ ಒಂದು ಮಗು ಹುಟ್ಟಿದೆ ಅಂದ್ರೆ ಅದ್ರ ಹೆಲ್ತಿನ ಜವಾಬ್ದಾರಿ ಸರ್ಕಾರ ತಗೋಬೇಕು, ಅಥವಾ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋ ಜವಾಬ್ದಾರಿ ಸರ್ಕಾರದ್ದೇ ಅಂತ ಹೇಳ್ತಾರೆ. ಇಷ್ಟು ಮೂಲಭೂತ ಜವಾಬ್ದಾರಿಗಳು ಸರ್ಕಾರ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಅಂತ ಹೇಳ್ತಾರೆ. ಬಟ್ ಇವತ್ತೇನಾಗ್ತಿದೆ ಮೇಡಮ್, ಇವತ್ತು ಹೆಂಗಾಗ್ತಿದೆ ಅಂದ್ರೆ ಕಂಪ್ಲೀಟ್ಲಿ ಬಿಸ್ನೆಸ್ ಆಗ್ಬಿಟ್ಟಿದೆ. ಎಜುಕೇಶನ್ ಆಗ್ಲಿ, ಹೆಲ್ತ್ ಸೆಕ್ಟರ್ಸ್ ಆಗ್ಲಿ, ನೀವು ಯಾವುದೇ ಫೀಲ್ಡಿಗೆ ಹೋಗಿ, ಇವನ್ ನೀವು ಒಂದು ಕುಡಿಯೋ ನೀರ್ ತಗೋಬೇಕು, ದುಡ್ಡು ಕೊಟ್ಟು ತಗೋಬೇಕು, ಇಂಥ ಒಂದು ಪರಿಸ್ಥಿತಿನ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಇನ್ನೊಂದ್ ಕಡೆ ವಿವೇಕಾನಂದ್ರ ಹೇಳ್ತಾರೆ, ಎಜುಕೇಶನ್ ಅಂದ್ರೆ man making and character building process ಅಂತ ಹೇಳಿ ಬಹಳ ದೊಡ್ಡ ದೊಡ್ಡ ಮಾತುಗಳಾಡ್ತಾರೆ. ಬಟ್ ಇವತ್ತು ಆ ಎಜುಕೇಶನ್ ಹೆಂಗಾಗಿದೆ ಅಂದ್ರೆ ಒಂದು ಮನಿ ಮೇಕಿಂಗ್ ಪ್ರೋಸೆಸ್. ಬಹಳ ನಗು ಬರುತ್ತೆ ನಮ್ಗೆ ನೋಡಕ್ಕೆ ಆ ಮಹಾನ್ ವ್ಯಕ್ತಿಗಳ ವಿಚಾರಕ್ಕೆ ತದ್ವಿರುದ್ಧವಾಗಿ. ನೀವ್ ಹೆಂಗೆ ಮೇಡಮ್ ಇವತ್ತು ತರಕಾರಿಗಳನ್ನ ಹೆಂಗ್ ಕೊಂಡ್ಕೋತೀವೋ ನಾವು ಮಾರ್ಕೆಟ್ ಅಲ್ಲಿ, ಕ್ಯಾರೆಟಿಗೆ ಇಷ್ಟು, ಬೀನ್ಸಿಗೆ ಎಷ್ಟು ಅಂತ, ಆ ತರ ಶಿಕ್ಷಣನ ಕೊಂಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಅಲ್ಲಿ ಕೋಟಿ ಇದ್ರೆ ಮೆಡಿಕಲ್ ಮಾಡ್ಬೋದು, ಲಕ್ಷ ಇದ್ರೆ ಇಂಜಿನಿಯರಿಂಗ್ ಮಾಡ್ಬೋದು, ಸಾವಿರ ಇದ್ರೆ ಡಿಗ್ರಿ ಮಾಡ್ಬೋದು, ನೀನ್ ಹತ್ರ ದುಡ್ಡಿಲ್ಲ ನೀನ್ ಎಜುಕೇಶನ್ ಪಡ್ಕೋಬೇಡಪ್ಪ ಅಂತ ಹೇಳ್ತಾರೆ. It is highly unscientific and unconstitutional. ಇಲ್ಲಿ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ ರೈಟ್ ಟು ಎಜುಕೇಶನ್ ಅಂತ. ಎಲ್ಲಿದೆ ರೈಟ್ ಟು ಎಜುಕೇಶನ್? ಜಸ್ಟ್ ಅದು ಬುಕ್ಕಲ್ಲಿ ಇದೆ ಅಷ್ಟೇ. ಹಂಗಾಗ್ಬಿಟ್ಟಿದೆ ಇವತ್ತು ಕಂಡೀಷನ್.
ಅಂದ್ರೆ ಈಗ ನೀವು ಹೇಳಿದ್ರಿ ಕಾನ್ಸ್ಟಿಟ್ಯೂಷನ್ ಒಂದ್ ರೀತಿಲಿ ಅದೇ ರಾಜಕೀಯ ಮೇಲೆ ನಿಂತಿದೆ ಅನ್ನೋ ಆಂಗಲ್ ಅಲ್ಲಿ ನೀವು ಮಾತಾಡಿದ್ರಿ, ಅದು ಹೌದಾ ಸರ್? ನಿಂತಿದ್ಯಾ ಅಂತ ಅನ್ಸುತ್ತೆ ತಮ್ಗೆ?
ಇಲ್ಲ ಮೇಡಮ್, ಈ ಒಂದ್ ಕಡೆ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಒಂದು ಬುಕ್ ಆಗಿದೆ ಅಷ್ಟೇ. ಇಲ್ಲಿ ಯಾವುದೋ ಒಂದು ರೂಲ್ಸ್ ನ ತಂದು ನಾವು ಬದಲಾವಣೆ ತರ್ತೀವಿ ಅಂದ್ರೆ ತರಕಾಗಲ್ಲ. ಸೇ ಫಾರ್ ಎಕ್ಸಾಂಪಲ್, ಇಲ್ಲಿ ವಿಡೋ ರಿಮ್ಯಾರೇಜ್ ಅಂತ ಒಂದು ರೂಲ್ ನ ತಗೊಂಬಂದ್ರೆ, ಕಾನ್ಸ್ಟಿಟ್ಯೂಷನ್ ಲಾನ ಪಾಸ್ ಮಾಡಿದ್ರೆ ನಾಳೆ ವಿಡೋಗಳೆಲ್ಲ ಕ್ಯೂ ನಿಲ್ತಾರ ಮದ್ವೆ ಆಗಕ್ಕೆ? ಇಲ್ಲ ಅಲ್ವಾ? ಸೊ ಅಲ್ಲಿ ನಿಜವಾದಂತ ಬದಲಾವಣೆ ಎಲ್ಲಿ ಬರ್ಬೇಕು ಅಂದ್ರೆ ರೂಟ್ ಲೆವೆಲ್ ಅಲ್ಲಿ ಹೋಗ್ಬೇಕು. ಇಲ್ಲಿ ಎಜುಕೇಶನ್ ಫಂಡಮೆಂಟಲ್ ರೈಟ್ ಅಂತ ಕಾನ್ಸ್ಟಿಟ್ಯೂಷನ್ ಇದ್ದ ತಕ್ಷಣ ಸಿಗೋದಿಲ್ಲ ಎಲ್ಲರಿಗೂ. ಅದು ಒಂದೊಂದು ಒಂದೊಂದು ಕುಟುಂಬಕ್ಕೂ ಹೋಗಿ ಒಂದೊಂದು ಇದಕ್ಕೂ ಹೋಗಿ ಪ್ರೊವೈಡ್ ಆಗೋ ತರ ಆಗ್ಬೇಕು. ಬಟ್ ಅದು ಇಲ್ಲ ಆಗ್ತಾ ಇಲ್ಲ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬೆಲೆ ಏರಿಕೆ ಅನ್ನುವಂಥದ್ದು ಬೆಳಿಗ್ಗೆ ಶುರುವಾದ್ರೆ ಸಂಜೆ ಮತ್ತೆ ಮಲಗುವವರೆಗೂ ಸಹ ಬೆಲೆ ಏರಿಕೆ ನಮ್ಮನ್ನ ಕೊಲ್ಲುತ್ತೆ, ನಮ್ಮನ್ನ ದಿನನಿತ್ಯ ನುಂಗುತ್ತೆ ಅನ್ನುವಂತಹದ್ದು ಇಲ್ಲಿರುವಂತಹ ಸಾರ್ವಜನಿಕರ ಮಾತಾಗಿರುವಂತದ್ರ ಜೊತೆಗೆ ಸಾಕಷ್ಟು ಸಮಸ್ಯೆಗಳನ್ನ ಇವರು ಅನುಭವಿಸ್ತಾ ಇದ್ದಾರೆ. ಕೇವಲ ಬೆಲೆ ಏರಿಕೆಯಿಂದ ಮಾತ್ರ ಅಲ್ಲ, ಎಜುಕೇಶನ್ ಇಂದಲೂ ಸಹ ನಾವು ಸಮಸ್ಯೆನ ಅನುಭವಿಸ್ತಾ ಇದೀವಿ. ಇದನ್ನು ಸಹ ಈಗಾಗಲೇ ಸರ್ಕಾರ ಗಮನ ವಹಿಸಿ ಇದನ್ನ ಕಡಿಮೆ ಮಾಡ್ಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಜನರ ಮಾತಾಗಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ತಾ ಹೋಗ್ತೀನಿ, ಅವರ ಸಮಸ್ಯೆ ಏನು ಅಂತ ಕೇಳ್ತೀನಿ ಇನ್ನೊಂದು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಬೂದಿ ಮುಚ್ಚಿದ ಕೆಂಡವಾದ ಜಾತಿ ಗಣತಿ ಜ್ವಾಲೆ, ಸಿಎಂ ಬೆನ್ನಿಗೆ ನಿಂತ ಅಹಿಂದ ಪಡೆ.